ನಮಸ್ಕಾರ, ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಹಳಿಯಾಳ ಡಿಎಫ್ಒ ಆಫೀಸ್ ಕಚೇರಿ ಸಭಾಂಗಣದಲ್ಲಿ ನಡೆದ ಹೋಳಿ ಹಬ್ಬದ ಗನಿ ತರುವ ಪೂರ್ವಭಾವಿ ಸಭೆ. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ತಾಲೂಕಿನಲ್ಲಿ ನಡೆಯುವ ಹೋಳಿ ಹಬ್ಬದ ನಿಮಿತ್ತ ಸಂಪ್ರದಾಯದಂತೆ ಪ್ರತಿ ವರ್ಷವೂ ಆಚರಿಸುವ ಕಾಮದಹನ ಹಾಗೂ ಬಣ್ಣದ ಹೋಕುಳಿಯಲ್ಲಿ ಮಿಂದೆದ್ದು ಅರಣ್ಯದಿಂದ ತಂದ ಮರದ ಗನಿಯನ್ನು ನೆಡುವ ಮೂಲಕ ಆಚರಿಸುವ ಈ ಹಬ್ಬ ಪ್ರತಿ ವರ್ಷವೂ ಕೂಡ ಅರಣ್ಯ ಇಲಾಖೆ ಪೂರೈಸುವ ಗನಿಗಳನ್ನು ಪಡೆದು ಹಬ್ಬ ಆಚರಿಸುವಂತೆ ಹಾಗೂ ಗನಿ ನೆಡುವ ಬದಲು ಗಿಡ ನೆಟ್ಟು ಅರಣ್ಯ ಸಂಪತ್ತು ಹೆಚ್ಚಿಸುವ ನಿಟ್ಟಿನಲ್ಲಿ ತಾವೆಲ್ಲರೂ ಸಹಕರಿಸಬೇಕೆಂದು ಸಭೆಯಲ್ಲಿ ಹಳಿಯಾಳ ಅರಣ್ಯ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಪ್ರಶಾಂತ್ ಕೆಸಿ ಅವರು ಸ್ಥಳೀಯ ಮುಖಂಡರು, ಸಾರ್ವಜನಿಕರ ಜೊತೆ ಚರ್ಚಿಸಿ ಸಹಕರಿಸುವಂತೆ ಮನವಿ ಮಾಡಿದರು. ಈ ಸಭೆಯಲ್ಲಿ ಪಟ್ಟಣದ ಎಲ್ಲಾ ಗಲ್ಲಿಯ ಮುಖಂಡರು, ಹಿರಿಯರಾದ ಕರಿಯಪ್ಪ ಕಂಚಾಳ್ಕರ್, ಸಹಾಯಕ ಸಂರಕ್ಷಣಾಧಿಕಾರಿ ವಿನೀತಾ ಚೌಹಾಣ್, ವಲಯ ಅರಣ್ಯಾಧಿಕಾರಿ ನರೇಶ್ ಜಿವಿ ಹಾಗೂ ಉಪ ವಲಯ ಅರಣ್ಯಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಪತ್ರಕರ್ತರು ಉಪಸ್ಥಿತರಿದ್ದರು.
ಮರಗಳನ್ನ ಕಡಿಯೋ ಬದಲಾಗಿ ಪ್ರತಿಯೊಂದು ಗಲ್ಲಿಯಲ್ಲಿ ಹೋಳಿ ಹುಣ್ಣಿಮೆ ದಿವಸ ಒಂದು ಗಿಡ ನೆಟ್ಟು ಪೂಜೆ ಮಾಡ್ಬೇಕಂತೇಳಿ ಠರಾವು ಮಾಡಿ ನಾವು ಅದೇ ರೀತಿಯಾಗಿ ಮಾಡ್ಕೊ ಬರ್ತಾ ಇದ್ದೀವಿ. ಹೋದ ವರ್ಷವೂ ಸಹ ನೀವು ತುಂಬ ನಮಗೆ ಸಹಕಾರ ಕೊಟ್ಟಿದ್ದೀರಿ ಸಹಕಾರ ಕೊಟ್ಟಿದ್ದೀರಿ ಮತ್ತು ಗಿಡಗಳನ್ನ ಹಚ್ಚಿ ಅದನ್ನು ಬೆಳೆಸಿದ್ದೀರಿ. ಸೊ ಹಾಗಾಗಿ ನಿಮಗೆ ಮೊದಲನೇದಾಗಿ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಸೊ ಈ ಸಲನೂ ನಾವು ಸಹ ಏನಂದ್ರೆ ಅರಣ್ಯ ಅರಣ್ಯದಿಂದ ಮರಗಳನ್ನು ಕಡಿಯೋದು ಕಮ್ಮಿ ಮಾಡಿ ಗಿಡಗಳನ್ನ ನೆಡಬೇಕಂತ ನಾನು ಇನ್ನೊಂದ್ಸಲಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು.
ಅವಕಾಶ ಸಿಕ್ಕಿದೆ. ಕಳೆದ ಒಂದೂವರೆ ತಿಂಗಳಿಂದ ನಾನು ಇಲ್ಲಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾಗಿ ಸೇರಿದ್ದು ಕೆಲಸ ಮಾಡ್ತಾ ಇದ್ದೇನೆ. ಸೊ ಇವತ್ತಿನ ಈ ಸಭೆಯ ಹಿನ್ನೆಲೆ ತಮ್ಮೆಲ್ಲರಿಗೂ ಗೊತ್ತಿದೆ. ಮುಂದಿನ ವಾರ ಸೋಮವಾರದಂದು ಇಪ್ಪತ್ತೈದನೇ ತಾರೀಕಿನಿಂದ ಹೋಳಿ ಹಬ್ಬ ನಮ್ಮ ರಾಜ್ಯಾದ್ಯಂತ ಅಥವಾ ದೇಶಾದ್ಯಂತ ತುಂಬ ವಿಜೃಂಭಣೆಯಿಂದ ಆಚರಿಸಲಾಗ್ತದೆ. ಪ್ರತಿ ವರ್ಷವೂ ಸಹ ಈ ಒಂದು ಹೋಳಿ ಹಬ್ಬ ನಮ್ಮ ದಕ್ಷಿಣ ಭಾರತದಲ್ಲಿ ನೋಡಿದಾಗ ಕರ್ನಾಟಕದಲ್ಲಿ ಮಾತ್ರ ತುಂಬ ವಿಜೃಂಭಣೆಯಿಂದ ಆಚರಿಸ್ತೇವೆ. ಇನ್ನುಳಿದ ರಾಜ್ಯಗಳಲ್ಲಿ ಅಷ್ಟು ದೊಡ್ಡ ಮಾಡಬೇಕಾಗ್ತದೆ. ವಿಶೇಷವಾಗಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಬಗ್ಗೆ ಹೇಳೋದಾದರೆ ಇಲ್ಲಿ ಎಂಟೂವರೆ ಲಕ್ಷ ಹೆಕ್ಟರ್ ಅಷ್ಟು ಕಾಡಿದೆ. ಅಂದರೆ ಎಂಟು ಸಾವಿರದ ಐದುನೂರು ಸ್ಕ್ವೇರ್ ಕಿಲೋಮೀಟರ್ ಅರಣ್ಯ ಪ್ರದೇಶ ಇದೆ. ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚಿನ ಅರಣ್ಯ ಪ್ರದೇಶವನ್ನು ಹೊಂದಿರುವಂತಹ ಜಿಲ್ಲೆ. ಮತ್ತು ಜಿಲ್ಲೆಯ ಮೂವತ್ತು ಪ್ರತಿಶತ ಅರಣ್ಯ ನಮ್ಮ ಒಂದೇ ಜಿಲ್ಲೆಯಲ್ಲಿದೆ ಈ ನಮ್ಮ ರಾಜ್ಯದ್ದು. ಸಹ್ಯಾದ್ರಿ ಗ ಏನು ಅಥವಾ ನಾವು ಪಶ್ಚಿಮ ಘಟ್ಟಗಳ ಒಂದು ಹೃದಯ ಭಾಗದಲ್ಲಿರುವ ಈ ನಮ್ಮ ಜಿಲ್ಲೆ ಸುಂದರವಾದ ಮತ್ತು ದಟ್ಟವಾದ ಕಾಡಿಗೆ ಮತ್ತು ಹಲವಾರು ನದಿಗಳಿಗೆ ಹೆಸರು ಹೆಸರುವಾಸಿಯಾದಂತಹ ಒಂದು ಜಿಲ್ಲೆ. ಹಾಗಾಗಿ ಈ ಜಿಲ್ಲೆಯ ಜನತೆಗೆ ನಾನು ಕಾಡಿನ ಮಹತ್ವದ ಬಗ್ಗೆ, ಅರಣ್ಯ ಸಂರಕ್ಷಣೆ ಮತ್ತು ಪರಿಸರ ಸಂರಕ್ಷಣೆ ಬಗ್ಗೆ ಮಾತಾಡೋದು ಒಳಿತಲ್ಲ. ಯಾಕಂದರೆ ಅದು ತಮ್ಮೆಲ್ರಿಗೂ ನನಗಿಂತ ಹೆಚ್ಚು ಚೆನ್ನಾಗಿ ಗೊತ್ತಿದೆ. ಆದರೆ ಮೂಲತಃ ನಾನು ಬೀದರಿಂದ ಬಂದಿರೋಗೋಸ್ಕರ ನಾನು ತಮ್ಗೆ ಏನು ಕೇಳ್ತೀನಿ ಅಂತಂದರೆ, ನಾನು ಬಂದಿರೋದು ತುಂಬ ಕಡಿಮೆ ಅರಣ್ಯವುಳ್ಳ ಪ್ರದೇಶದಿಂದ. ಹಾಗಾಗಿ ಇಲ್ಲಿ ಸುತ್ತಮುತ್ತಲಿನ ವಾತಾವರಣ ಎಲ್ಲ ನೋಡಿದರೆ ತುಂಬ ಖುಷಿ ಆಗ್ತದೆ. ಈ ಅರಣ್ಯವನ್ನು ಬೆಳೆಸಿದ್ದು ಅಥವಾ ಸಂರಕ್ಷಣೆ ಮಾಡಿಕೊಂಡು ಬಂದಿದ್ದು ಸಾವಿರಾರು ವರ್ಷಗಳಿಂದ ತಾವು ಮತ್ತು ತಮ್ಮೆಲ್ಲರ ಪೂರ್ವಜರು. ಹಾಗಾಗಿ ಅರಣ್ಯ ಇಲಾಖೆಯದೇ ಇದರ ಮೇಲೆ ನಮ್ಮ ಹಕ್ಕಿದೆ ಅಂತಂದರೆ ತಪ್ಪಾಗ್ತದೆ. ಅರಣ್ಯ ಇಲಾಖೆ ಕೇವಲ ಒಂದು ಮೇ ಬಿ ಸರ್ಕಾರದಿಂದ ಒಂದು ಐವತ್ತು ವರ್ಷಗಳ ಹಿಂದೆಯಿಂದ ನಾವು ಇದನ್ನು ಸಂರಕ್ಷಣೆ ಮಾಡಿಕೊಂಡು ತಮ್ಮೆಲ್ಲರ ಸಹಭಾಗಿತ್ವದಲ್ಲಿ ಸಂರಕ್ಷಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಇಲ್ಲಿವರೆಗೂ ಇದನ್ನೆಲ್ಲ ಸಂರಕ್ಷಣೆ ಮಾಡಿ ಕಾಪಾಡ್ಕೊಂಡು ಬಂದಿರೋ ಶ್ರೇಯ ತಮ್ಮೆಲ್ಲರಿಗೂ ಸಲ್ತದೆ, ತಾವೆಲ್ಲರೂ ಮಾಡಿದ್ದೀರಿ. ಹಾಗಾಗಿ ಅರಣ್ಯದಿಂದ ಹಲವಾರು ಒಂದು ಬೆನಿಫಿಟ್ಸ್ಗಳು, ಉಪಯೋಗಗಳು ಸಹ ತಾವು ಪಡಿತಾ ಇದ್ದೀರಿ. ಈ ಎಲ್ಲ ಉಪಯೋಗಗಳು ಮುಂದಿನ ಪೀಳಿಗೆಗೆ, ನಮ್ಮ ಜನರೇಷನ್ ಜೊತೆಗೆ ಮತ್ತು ನಮ್ಮ ನಮ್ಮ ನಿಮ್ಮೆಲ್ಲರ ಮಕ್ಕಳು ಮತ್ತು ಮೊಮ್ಮಕ್ಕಳಿಗೆ ಅರ್ಪಿಸುವುದು ನಮ್ಮೆಲ್ಲರದು ಜವಾಬ್ದಾರಿ ಮತ್ತು ಕರ್ತ ಕರ್ತವ್ಯ ಆಗಿರ್ತದೆ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ಇಂಥ ಒಂದು.
ಪ್ರಮಾಣದಲ್ಲಿ ಅನುದಾನ ಖರ್ಚು ಮಾಡಿದೆ. ಅಷ್ಟು ಪ್ರಮಾಣದಲ್ಲಿ ಇವತ್ತು ನಮ್ಮ ಹಳಿಯಾಳ ವಿಭಾಗದಲ್ಲಿನೇ, ನಮ್ಮ ಒಂದು ಸರ್ಕಲ್ನಲ್ಲಿ ಸುಮಾರಷ್ಟು ಎಲ್ಲ ಗ್ರಾಮದ ಗ್ರಾಮಸ್ಥರು ಮತ್ತು ಗ್ರಾಮೀಣ ಸಮಿತಿಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು ಕೂಡ ಇವತ್ತು ಸಹಕಾರ ಮಾಡ್ತಾ ಇದ್ದಾರೆ. ಇವತ್ತು ಅರಣ್ಯ ಬೆಳೆಸ್ಲಿಕ್ಕೆ ಅವರು ಕೂಡ ಮುಂದಾಗಿದ್ದಾರೆ. ಯಾಕಂದ್ರೆ ನಾನು ನೋಡ್ತಾ ಇದ್ದೀನಿ, ಪೂರ್ಣ ಬದಲಾವಣೆ ಆಗಿಲ್ಲ ಅಂದರೂ ಒಂದು ಸೆವೆಂಟಿ ಪರ್ಸೆಂಟ್ ಆದರೂ ನಮ್ಮ ಒಂದು ಗ್ರಾಮೀಣ ಸಮಿತಿ ಮುಖಾಂತರ ಇಲ್ಲಿ ಅವೇರ್ನೆಸ್ ಬಂದಿದೆ. ಅದು ಹಿರಿಯ ಅಧಿಕಾರಿಗಳ ಒಂದು ಏನು ಲಕ್ಷ್ಯ ಇರ್ಬೇಕು, ಅದ್ರ ಮೇಲೆ ಲಕ್ಷ್ಯ ಇರ್ಬೇಕಂತ ಯಾಕೆ ಹೇಳ್ತೀನಿ, ಹಿರಿಯ ಅಧಿಕಾರಿಗಳು ಎಷ್ಟು ಗಮನ ಹರಿಸ್ತಾರೆ ಅಷ್ಟು ಅರಣ್ಯ ಡೆವಲಪ್ ಆಗ್ತದೆ, ಅಷ್ಟು ಉಳಿತದೆ.